ಪ್ರೀತಿಯ ಸಾರ್ವತ್ರಿಕ ಸಭೆಗೆ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು ಸಲ್ಲಿಸ್ತಾ ಇದ್ದಾನೆ. ಮತ್ತೊಂದು ಸಾರಿ ಬಿತ್ತುವನ ಸಮಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕವಾದ ವಂದನೆಗಳು. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಹೇಳಿ ಭಾವಿಸ್ತಾನೆ. ಏನೇ ಆಗಲಿ, ನಾವು ಅಂತ್ಯ ದಿನಗಳಲ್ಲಿ ಜೀವಿಸ್ತಾ ಅನ್ನುವಂಥ ವಾಸ್ತವ ಸತ್ಯವನ್ನ ನಿಮ್ಮ ಮುಂದೆ ಬಯಲುಪಡಿಸೋದಕ್ಕೆ ಇಷ್ಟಪಡ್ತಾ ಇದ್ದಾನೆ. ಒಂದನೇದು. ಎರಡನೇದು, ದೇವರ ಬರೋಣ ತುಂಬಾ ಸಮೀಪವಾಗ್ತಾ ಇರುವಾಗ ಸೈತಾನನು ಸಭೆ ವಿಷಯದಲ್ಲಿ ತುಂಬಾ ಕಾಳಜಿ ವಹಿಸಿ ಸಭೆಯನ್ನು ಹೇಗಾದರೂ ಮಾಡಿ ದೇವರ ಸನ್ನಿಧಾನದಲ್ಲಿ ಪರಲೋಕ ರಾಜ್ಯದಲ್ಲಿ ನಿಲ್ಬಾರ್ದಂತೇಳಿ ಸಭೆನ ಗಲಿಬಿಲಿ ಮಾಡ್ತಾ ಬರ್ತಾ ಇದ್ದಾನೆ. ಸೊ ದೇವರಾತ್ಮನು ನಮ್ಮ ಮುಖಾಂತರ ಆತನು ಆಶಿಸುವಂತಹ ಜೀವಿತವನ್ನು ನಮ್ಮ ಕೈಯಿಂದ ಜೀವಿಸ್ಲಾಕೆ ಆಗ್ತಾ ಇಲ್ಲ. ಅನೇಕ ಸರಿ ಹೋರಾಟಗಳ ಮಧ್ಯದಲ್ಲಿ ಸಭೆ ನಲಗಾಡಿ ಹೋಗ್ತಾ ಇದೆ. ಸೇವಕರುಗಳು ಅಲ್ಲಾಡಿ ಹೋಗ್ತಾ ಇದ್ದಾರೆ, ಯಾಕೆ ಸಭೆಯಲ್ಲಿ ಈ ತರ ನಡೀತಾ ಇದೆ, ಯಾಕೆ ಏನು ಹೆಕ್ಕಡೆ ಅಂತೇಳಿ. ಬಟ್ ವಿಷಯ ಏನು ಅಂತಂದ್ರೆ, ಅಂತ್ಯ ದಿನಗಳಲ್ಲಿ ಸಭೆಯನ್ನು ಕೆಡಿಸುವಂತ ಅಥವಾ ಹಾಳು ಮಾಡುವಂತ ದುರಾತ್ಮನು ಸಭೆಯಲ್ಲಿ ಪ್ರವೇಶಿಸಿದ್ದಾನೆ. ಅನೇಕ ಸಭೆಗಳಲ್ಲಿ ಗಲಿಬಿಲಿಗಳು. ಈ ದಿನ ದೇವರಾತ್ಮನು ನಮ್ಮ ಜೊತೆ ಮಾತಾಡ್ತಾ ಇದ್ದಾನೆ. ಆ ದುರಾತ್ಮ ಯಾವುದು? ಸಭೆಗಳನ್ನ ಗಲಿಬಿಲಿ ಮಾಡುವಂತ ದುರಾತ್ಮ, ಯೌವನಸ್ಥರ ಸಹವಾಸವನ್ನು ಏನಂತಾರೆ ಹಾಳು ಮಾಡುವಂತ ದುರಾತ್ಮ ಯಾವುದು? ಒಂದು ವಾಕ್ಯ ಭಾಗವನ್ನು ಓದಿಕೊಳ್ಳೋಣ ನಾವು. ಮತ್ತಾಯ ಸುವಾರ್ತೆ 26ನೇ ಅಧ್ಯಾಯ 31ನೇ ವಾಕ್ಯ. ಮತ್ತಾಯ ಸುವಾರ್ತೆ 26ನೇ ಅಧ್ಯಾಯ 31ನೇ ವಾಕ್ಯ. ಆಗ ಯೇಸು ಅವರಿಗೆ, ನೀವೆಲ್ಲರೂ ಈ ರಾತ್ರಿ ನನ್ನ ವಿಷಯದಲ್ಲಿ ದಿಗಿಲುಪಟ್ಟು ಹಿಂಜರಿಯುವಿರಿ, ಕುರುಬನನ್ನು ಹೊಡೆಯುವೆನು, ಹಿಂಡಿನ ಕುರಿಗಳು ಚದರಿ ಹೋಗುವವು ಎಂದು ಬರೆದಿದೆಯಲ್ಲ. ಆದರೆ ನಾನು ಜೀವಿತವಾಗಿ ಎದ್ದ ಮೇಲೆ ನಿಮ್ಮ ಮುಂದೆ ಗಲಿಲಾಯಕ್ಕೆ ಹೋಗುವೆನು ಎಂದು ಹೇಳಿದನು. ಪೇತ್ರನು ಆತನಿಗೆ, ಎಲ್ಲರೂ ನಿನ್ನ ವಿಷಯದಲ್ಲಿ ದಿಗಿಲುಪಟ್ಟು ಹಿಂಜರಿದರೂ ನಾನು ಎಂದಿಗೂ ಹಿಂಜರಿಯುವುದಿಲ್ಲ ಎಂದು ಉತ್ತರ ಕೊಡಲು. ಹಲ್ಲೆಲೂಯಾ. ಸೊ ದೇವರ ವಾಕ್ಯದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಯೇಸು ಕ್ರಿಸ್ತನು ತಾನು ಹಿಡಿದುಕೊಡಲ್ಪಡುವಂತಹ ದಿನದಕ್ಕಿಂತ ಮುಂಚಿತವಾಗಿ ಮಾತಾಡ್ತಾ ಇದ್ದಾನೆ. ಏನಂತ ಹೇಳ್ತಾ ಇದ್ದಾನೆ ಅಂತಂದ್ರೆ, ಖಂಡಿತ ಕುರುಬನನ್ನು ಹೊಡೆಯುವಂಥ ಸಮಯ ಬರುತ್ತೆ, ಕುರಿಗಳು ಹಿಂಜಾರಿ ಹೋಗ್ತವೆ ಅಥವಾ ಚದರಿ ಹೋಗ್ತವೆ. ಈ ಮಾತುಗಳನ್ನು ಹೇಳೋ ಸಮಯದಲ್ಲಿ ಅಲ್ಲೇ ಇರುವಂಥ ಪೇತ್ರನು ಯೇಸು ಕ್ರಿಸ್ತನಿಗೆ ಪ್ರತಿಕ್ರಿಯೆಯಾಗಿ ಉತ್ತರ ಕೊಡ್ತಾ ಇದ್ದಾನೆ. ಏನಂತ ಕೊಡ್ತಾ ಇದ್ದಾನೆ ಅಂತಂದ್ರೆ, ಪೇತ್ರನು ಆತನಿಗೆ, ಎಲ್ಲರೂ ನಿನ್ನ ವಿಷಯದಲ್ಲಿ ದಿಗಿಲು ಪಟ್ಟು ಹಿಂಜರಿದರೂ ನಾನು ಎಂದಿಗೂ ಹಿಂಜರಿಯುವುದಿಲ್ಲ ಎಂದನು. ಹಲ್ಲೆಲೂಯಾ. ಇದೇ ದುರಾತ್ಮ ಇದನ್ನ ಸಭೆಗಳನ್ನ ಕಾಡ್ತಾ ಇರೋದು.
ಪಾಸ್ಟರ್, ಇದ್ಯಾವ ತರದ ದುರಾತ್ಮ ಅಂತ ಹೇಳ್ತಾ ಇದ್ದೀರಾ ನೀವು? ಪೇತ್ರನು ಯೇಸು ಕ್ರಿಸ್ತನು ಯಾವಾಗಾದ್ರೂ ನಾನು ಹಿಡ್ಕೊಂಡು ಹೋಗುವಂತ ಸಮಯ ಬಂದಿದೆ, ನನ್ನ ಹಿಡ್ಕೊಂಡು ಹೋಗ್ತಾರೆ, ನಂತರ ನೀವೆಲ್ಲ ಚದರ್ತೀರಪ್ಪ ಅಂತೇಳಿ ಅದು ಆ ವಾಕ್ಯದಲ್ಲಿ ಮಾತಾಡ್ತಾ ಇರುವಾಗ ಪೇತ್ರನು ಮಾತಾಡ್ಬೇಕಾಗಿದ್ದು ಏನು ಅಂತಂದ್ರೆ, ಇಲ್ಲ ದೇವ್ರೇ, ನಾನು ಏನಾದ್ರೂ ಮಾಡಿ ನಿನ್ ಜೊತೆ ನಿಲ್ತಾನೆ, ಪ್ರಯಾಸಪಟ್ಟು ನಿಲ್ತಾನೆ, ಇಲ್ಲ ನೀನು ನನ್ನನ್ನು ಪ್ರೀತಿಸಿದೀಯ, ನನ್ನನ್ನು ಸೇವೆಗೆ ಕರೆದಿದ್ಯಾ, ಖಂಡಿತವಾಗಿ ನಾನು ನಿಂತುಕೊಳ್ತಾನೆ ಅಂತ ಹೇಳ್ಬೇಕಾಗಿರುವಂಥ ಪೇತ್ರನು ಮಾಡಿದ ಒಂದು ಕಾರ್ಯ ಏನು ಗೊತ್ತಾ? ಬೇರೆಯವರು ಯಾರಾದರೂ ಹಿಂಜರಿಬೋದೇನೋ, ನಾನು ಹಿಂಜರಿಯೋದಿಲ್ಲ ಅನ್ನಂತೆ. ಇವನಲ್ಲಿ ಕೆಲಸ ಮಾಡೋ ದುರಾತ್ಮ ಅದು. ಯಾಕೆ ಪಾಸ್ಟರ್ ದುರಾತ್ಮ ಅಂತ ಕರೀತಾ ಇದ್ದಾರೆ ಅಂದ್ರೆ, ಇನ್ನೊಬ್ಬರ ಜೊತೆಲಿ ಹೋಲಿಕೆ ಮಾಡಿಕೊಂಡು ಅವ್ರು ಬಿದ್ದೋದ್ರೆ ಬಿದ್ದೋಗ್ಬೋದು, ನಾನು ಬಿದ್ದೋಗೋದಿಲ್ಲ ಅಂತ ಹೇಳೋದಿದೆ ತಾನೇ, ಇದು ದುರಾತ್ಮ. ಸೊ ದೇವರಾತ್ಮನ ಈ ದಿನ ನಮ್ಮ ಜೊತೆ ಮಾತಾಡ್ತಕ್ಕಂಥ ವಿಷಯ ಏನು ಅಂತಂದ್ರೆ, ನಾವು ಯಾವಾಗ ಇನ್ನೊಬ್ಬರನ್ನ ಕಂಪೇರ್ ಮಾಡಿಕೊಂಡು ಅವನು ಬಿದ್ದೋದ್ರೆ ಬಿದ್ದೋಗ್ಬೋದು, ನಾನು ಬಿದ್ದೋಗೋದಿಲ್ಲ, ಅವನಿಗೆ ಹಾಡಕ್ ಬರದೇ ಇರದೇ ಇರ್ಬೋದು, ನನಗೆ ಮಾತ್ರ ಹಾಡೇ ಹಾಡ್ತಾನೆ, ನಾನು ಅವನು ಏನಾದ್ರೂ ಆತ್ಮಿಕವಾಗಿ ಹೀನನಾಗ್ಬೋದೇನೋ, ನಾನು ಆತ್ಮಿಕವಾಗಿ ಬಲವಂತನೇ ಆಗಿರ್ತಾನೆ, ಅವನ ಸೇವೆ ಬಿದ್ದೋಗ್ಬೋದೇನೋ, ನನ್ನ ಸೇವೆ ಮಾತ್ರ ಬಿದ್ದೋಗೋದು, ಏನ್ ಅನ್ಕೊಂಬಿಟ್ಟಿಯ ನನ್ನ ನೀನು ಅಂತ ಹೆಚ್ಚಿಸಿಕೊಳ್ಳುವಂಥ ಆತ್ಮ ಇವತ್ತು ಸಭೆಗಳಲ್ಲಿ ಕೆಲಸ ಮಾಡ್ತಾ ಇದೆ. ಸೇವಕರುಗಳನ್ನು ಮೆಚ್ಚಿಸುವುದಕ್ಕಾಗಿ ಯವನಸ್ಥರು ನಾಲ್ಕು ಜನರ ಬಗ್ಗೆ ಕಂಪ್ಲೇಂಟ್ ಹೇಳಿ ತಾವೇ ಒಳ್ಳೆಯವರಂತ ಅನಿಸಿಕೊಳ್ಳುವುದಕ್ಕೆ ಪ್ರಯತ್ನ ಮಾಡುವಂಥ ದುರಾತ್ಮ. ಸೇವಕರುಗಳು ಸೇರಿದಾಗ ನಾಲ್ಕು ಜನ ಸೇವಕರ ಬಗ್ಗೆ ಕೆಟ್ಟದಾಗಿ ಮಾತಾಡ, ಅವನು ಬಿದ್ದೋದ, ಇವನು ಬಿದ್ದೋದ, ನಾನು ಮಾತ್ರ ಬಿದ್ದೋಗೋದಿಲ್ಲ ಅಂತ ಹೇಳುವಂತಹ ದುರಾತ್ಮ. ಇವತ್ತು ಸಭೆಗಳಲ್ಲಿ ಅನೇಕರು ಒಬ್ರಿಗೊಬ್ರು ಕಂಪೇರ್ ಮಾಡಿಕೊಂಡು, ಒಬ್ರಿಗೊಬ್ಬರು ಏನಂತಾರೆ ಹೋಲಿಕೆ ಮಾಡಿಕೊಂಡು, ಅವನಿಗಿಂತ ನಾನು ಚೆನ್ನಾಗಿದ್ದೇನೆ, ಅವನಿಗಿಂತ ನಾನು ಚೆನ್ನಾಗಿ ಹಾಡ್ತೇನೆ, ಅವ್ರಿಗಿಂತ ನಾನು ಚೆನ್ನಾಗಿ ಬಾರಿಸ್ತೇನೆ, ಅವ್ರಿಗಿಂತ ನಾನು ಚೆನ್ನಾಗಿ ಓದಿದ್ದೇನೆ, ನಾನು ಚೆನ್ನಾಗಿ ಸೇವೆ ಮಾಡ್ತೇನೆ, ಬೇರೆಯವ್ರು ಏನು ಸಂಗತಿ ಗೊತ್ತಿಲ್ಲ ನನಗೆ, ಅವ್ರು ಬಿದ್ದೋದ್ರೆ ಬಿದ್ದೋಗ್ಬೋದು, ನಾನು ಮಾತ್ರ ಬಿದ್ದೋಗೋದಿಲ್ಲ. ಇನ್ನೊಬ್ಬರನ್ನ ಕಡಿಮೆ ಮಾಡಿ ನಿನ್ನನ್ನು ನೀನೇ ಹೆಚ್ಚಿಸಿಕೊಂಡು ನಿನ್ನ ಆತ್ಮೀಯತೆಯನ್ನು ಬಯಲುಪಡಿಸುವಂಥದ್ದು ಏನಿದೆ ತಾನೇ, ಇದು ದುರಾತ್ಮನ ಕಾರ್ಯ ಅಂತ ಹೇಳ್ತದೆ ವಾಕ್ಯ. ನಂತರ ಯೇಸು ಸ್ವಾಮಿ ಹೇಳಿದ್ನ, ಅಯ್ಯೋ ಪೇತ್ರ, ನೀನೇ ಇವತ್ತು ರಾತ್ರಿ ಸುಳ್ಳು ಹೇಳ್ತಿ ಕಣೋ 3 ಸಾರಿ, ಕೋಳಿ ಕೂಗೋದಕ್ಕಿಂತ ಮುಂಚೆ ನೀನೇ 3 ಸಾರಿ ಸುಳ್ಳು ಹೇಳ್ತಿ ಅಂತೇಳಿ. ಅಂದ್ರೆ ಇದು ಒಂದು ದುರಾತ್ಮನ ಆಲೋಚನೆ, ಅವನಲ್ಲಿ ಹೆಚ್ಚಿಸಿಕೊಳ್ಳುವ ಸ್ವಭಾವ. ಇವತ್ತು ಅನೇಕ ಸಭೆಗಳಲ್ಲಿ ಯವನಸ್ಥರ ಗುಂಪುಗಳನ್ನ ನೋಡ್ತೇವೆ. ಕೆಲವು ಯವನಸ್ಥರು ತುಂಬ ಬಲವಾಗಿ ಬೆಳೆದಿದ್ದು ನಿಂತು ಸೇವೆಗೆ ಅನುಕೂಲವಾಗಿರೋ ಥರ ಕಾಣಿಸ್ತಾರೆ. ಸ್ವಲ್ಪ ದಿನಗಳ ನಂತರ ಅವ್ರು ಯಾರು ನಾಪತ್ತೆ ಆಗಿರ್ತಾರೆ. ಕಾರಣ ಗೊತ್ತಾ? ಅದರಲ್ಲಿ ಯಾವನೊಬ್ಬನು ಪೇತ್ರನಂಗೆ, ಏ ನಿಮಗಿಂತ ನಾನೇ ಜಾಸ್ತಿ ಅನ್ನುವಂಥ ಸ್ವಭಾವ. ಅವನನ್ನು ನೋಡಿ ಇನ್ನು ಉಳಿದವರೆಲ್ಲ ಹೋಗ್ಲಿ ಬಿಡಪ್ಪ, ಇವನಷ್ಟು ತಲಾಂತಗಳು ನಮ್ಮಲ್ಲಿಲ್ಲ, ಇವನಷ್ಟು ಪ್ರಾರ್ಥನೆ ಮಾಡೋಕೆ ನನಗೆ ಬರಲ್ಲ, ಇವನಷ್ಟು ಹಾಡಾಡಕ್ಕೆ ಬರಲ್ಲ, ನಮ್ಮ ಜೀವನ ಇಷ್ಟೇ ಅಂತೇಳಿ ಅವನು ಲೋಕದಲ್ಲಿ ಕಲ್ತು ಹೋಗ್ತಾ ಇದ್ದಾನೆ.
ಅದಕ್ಕಾಗಿ ವಾಕ್ಯವನ್ನು ಕೇಳೋ ಪ್ರೀತಿಯ ಸಹೋದರ ಸಹೋದರಿ, ಪ್ರೀತಿಯ ಸಭೆ, ಪ್ರೀತಿಯ ಯೌವನಸ್ಥನೇ, ದೇವರಾತ್ಮ ನಿನ್ನ ಜೊತೆ ಹೇಳ್ತಾ ಇದ್ದಾನೆ, ಇನ್ನೊಬ್ಬರನ್ನ ಯಾವತ್ತು ಕಡಿಮೆ ಮಾಡಿ ಮಾತಾಡಿ ನಿನ್ನನ್ನು ನೀನೇ ಹೆಚ್ಚಿಸಿಕೊಳ್ತಾ ಇದೆಯಾ ಅಂದ್ರೆ ನೀನು ಬಿದ್ದೋಗುವಂಥ ಸಮಯ ಬಂದಿದೆ ಅಂತ ಅರ್ಥ. ಅಷ್ಟೇ ಮಾತ್ರವಲ್ಲ, ನೀನು ಪಾಪದಲ್ಲಿ ಇದೆಯಾ ಅಂತ ಅರ್ಥ. ಅಷ್ಟೇ ಮಾತ್ರವಲ್ಲ, ವಾಕ್ಯ ಹೀಗೆ ಹೇಳುತ್ತೆ, ನೀನು ಒಂದು ದುರಾತ್ಮ ಕೆಲಸ ಮಾಡ್ತಾ ಇದೆ ಅಂತೇಳಿ. ನಿಜವಾಗ್ಲೂ ಸಭೆಗಳ ಬಗ್ಗೆ ಆಲೋಚನೆ ಮಾಡಿದ್ರೆ ತುಂಬ ಭಾರವಾಗುತ್ತೆ. ಅನೇಕ ಸಭೆಗಳಲ್ಲಿ ಗಲಿಬಿಲಿಗಳು. ಯಾಕೆ? ನಾನೇ ಶ್ರೇಷ್ಠ ಅಂತ ಅಂದುಕೊಂಡು ಇನ್ನೊಬ್ಬರನ್ನ ಕನಿಷ್ಠ ಅನ್ನುವಂಥ ಸ್ವಭಾವ ಗಲಿಬಿಲಿಗೆ ಕಾರಣ. ಇದನ್ನೇ ವಾಕ್ಯ ಕೇಳುವಂಥ ನಾವು ನಮ್ಮ ಸಭೆಗಳಲ್ಲಿ ಎಷ್ಟು ಯವನಸ್ಥರಿದ್ದಾರೆ, ಆ ಯವನಸ್ಥರಲ್ಲಿ ಎಷ್ಟು ಜನಕ್ಕೆ ಈ ಥರ ಹೆಚ್ಚಿಸಿಕೊಳ್ಳೋ ಸ್ವಭಾವ ಇದೆ? ಒಂದು ವೇಳೆ ಯವನಸ್ಥರಿ ವಾಕ್ಯವನ್ನು ಕೇಳ್ತಾ ಇದ್ರೆ ದೇವರ ಆತ್ಮ ನಿಮ್ಮ ಜೊತೆ ಮಾತಾಡ್ತಾ ಇದ್ದಾನೆ. ಎಷ್ಟು ಸಾರಿ ನಿನ್ನನ್ನು ನೀನೇ ಹೆಚ್ಚಿಸಿಕೊಂಡು ಸೇವಕರುಗಳಿಗೆ ಒಳ್ಳೆಯವನಾಗಿ ಕಾಣಿಸಿಕೊಳ್ಬೇಕಂತೇಳಿ ಅಥವಾ ಮೀಡಿಯಾ ಮುಂದೆ ಬರ್ಬೇಕಂತೇಳಿ ನಾಲ್ಕು ಜನ ನನ್ನ ಹೌದು ಅನ್ಬೇಕಂತೇಳಿ ಬೇರೆಯವರನ್ನ ತೆಗೆದಿಟ್ಟು ಮಾತಾಡಿರೋ ದಿನಗಳಿದಾವೆ. ಪೇತರು ಉಳಿದಂಥವ್ರೆಲ್ಲರನ್ನ ತೆಗೆದಿಟ್ಟು ಮಾತಾಡ್ತಾ ಇದ್ದಾನೆ. ಅವರು ಒಂದು ವೇಳೆ ಬೇರೆಯವ್ರ ಸಂಗತಿ ಏನೋ ಗೊತ್ತಿಲ್ಲ ಸ್ವಾಮಿ, ಅವ್ರು ಹಿಂಜರಿದ್ರು ಹಿಂಜರಿಬೋದು, ಬಟ್ ನಾನು ಮಾತ್ರ ಹಾಗಲ್ಲ. ಇದೇ ದುರಾತ್ಮ ಅಂತ ಹೇಳ್ತಾ ಇದ್ದಾನೆ. ಅದಕ್ಕಾಗಿ ವಾಕ್ಯವನ್ನು ಕೇಳಿಸಿಕೊಳ್ಳುವಂಥ ನಾವು ಹೆಚ್ಚಿಸಿಕೊಳ್ಳುವಂಥ ಸ್ವಭಾವ ಇದು ಎಲ್ಲಿಂದ ಬಂತು ಅಂದರೆ ಲೂಸಿಫರ್ ಸೈತಾನಿಂದ ಬಂದದ್ದು. ಸಭೆಗಳಲ್ಲಿ ಸೇವಕರುಗಳಾಗಿರುವಂಥ ನಾವು, ಸಭೆಗಳಲ್ಲಿ ವಿಶ್ವಾಸಿಗಳಾಗಿರುವಂಥ ನಾವು, ಯವನಸ್ಥರಾಗಿರುವಂಥ ನಾವು ಯಾರು ಹೆಚ್ಚಿಸಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಅದು ಹೆಚ್ಚಿಸಿಕೊಳ್ಳುವಂಥ ಮನಸ್ಥಿತಿ ಒಂದು ಕಡೆ ಆದರೆ, ಇನ್ನೊಬ್ಬರನ್ನ ತೆಗೆದಾಕಿ ನಮ್ಮನ್ನು ನಾವು ಹೆಚ್ಚಿಸಿಕೊಳ್ಳುವಂಥ ಏನಿದೆ ತಾನೇ, ಅದು ಪಕ್ಕಾ ಸೈತಾನನ ಕ್ಯಾರೆಕ್ಟರ್. ಇವತ್ತು ಅನೇಕ ಸಭೆಗಳಲ್ಲಿ ಈ ಸಹವಾಸ ಚದುರುವುದಕ್ಕೆ ಕಾರಣ ಏನಂದರೆ, ಯಾವನೋ ಒಬ್ಬನ ಈ ಥರ, ಪೇತ್ರನ ಥರ, ನಿಮ್ಮೆಲ್ಲರಿಗಿಂತ ನಾನೇ ಶ್ರೇಷ್ಠ ಅನ್ನೋದು, ಉಳಿದವರೆಲ್ಲ ಕೂಡ ಹೋಗ್ಲಿ ಬಿಡಪ್ಪ ಇವನು ಸಹವಾಸ ಹಾಕಿದ್ದಿತ್ತು ಅಂತೇಳಿ ಬಿಟ್ಟು ಹೋಗೋದು. ಗೊತ್ತಿದ್ದು ಗೊತ್ತಿರಲಾರ್ದಂತೆ ಇನ್ನೊಬ್ಬರನ್ನ ಕಡಿಮೆ ಮಾತಾಡಿ ನಿನ್ನನ್ನು ನೀನು ಹೆಚ್ಚಿಸಿಕೊಳ್ಳುವಂಥ ಸ್ವಭಾವದಿಂದ ಯಾವಾಗ ಆತ್ಮೀಯತೆಯಲ್ಲಿ ಮುಂದುವರಿತೀಯೋ ಏನು ನಡೀತದೆ ಗೊತ್ತಾ? ನಿನಗೆ ಗೊತ್ತಿಲ್ಲದ ಹಾಗೆ ಅನೇಕರ ಆತ್ಮೀಕವಾಗಿ ಬಲ ಹೊಂದುವುದಕ್ಕೆ ನೀನೇ ಅಡ್ಡಿಯಾಗ್ಬಿಡ್ತೀಯ. ಹೆಚ್ಚಿಸಿಕೊಳ್ಳುವ ಮನುಷ್ಯನ ದೇವರು ನಿನ್ನ ಜೊತೆ ಮಾತಾಡ್ತಾ ಇದ್ದಾನೆ. ಯಾವುದೇ ಕಾರಣಕ್ಕೂ ಕೂಡ ಇನ್ನೊಬ್ಬರನ್ನ ತೆಗೆದಾಕಿ ಮಾತಾಡಬೇಡ, ತಗ್ಗಿಸಿಕೋ. ತಗ್ಗಿಸಿಕೊಳ್ಳುವನು ಹೆಚ್ಚಿಸಲ್ಪಡ್ತಾನೆ.
ಇನ್ನೊಬ್ಬರನ್ನ ತೆಗೆದುಹಾಕಿ ಮಾತಾಡಿ ನೀನೇ ಶ್ರೇಷ್ಠವಂತೇಳಿ ಅಂದುಕೊಂಡು ನಂತರ ದಿಕ್ಕಿಲ್ಲದೆ ಹೋಗ್ಬೇಡ. ದೇವರಾತ್ಮ ಮಾತಾಡ್ತಾ ಇದ್ದಾನೆ. ಇವತ್ತು ಸಭೆಗಳಲ್ಲಿ ಈ ದುರಾತ್ಮ ಕಾರ್ಯ ಜರುಗಿಸ್ತಾ ಇದ್ದಾನೆ. ನಾವೆಲ್ಲ ಪ್ರಾರ್ಥನೆ ಮಾಡೋಣ. ಆ ಹೆಚ್ಚಿಸಿಕೊಳ್ಳುವ ಸ್ವಭಾವ, ಇನ್ನೊಬ್ಬರ ತೆಗೆದುಹಾಕಿ ಮಾತಾಡಿ ನಾವೇ ಶ್ರೇಷ್ಠ ಅಂತ ಹೇಳಿಕೊಳ್ಳುವಂಥ ದುರಾತ್ಮನ ಸ್ವಭಾವ ನಮ್ಮಿಂದ ದೂರವಾಗಲಿ. ಸಭೆ ಕ್ರಿಸ್ತನ ಬರೋಣಕ್ಕಾಗಿ ಸಿದ್ಧವಾಗಲಿ. ದೇವರ ವಾಕ್ಯನ ಆಶೀರ್ವದಿಸಲಿ. ಆಮೇನ್.